ನಟ ದರ್ಶನ್ ಹಾಗೆ ಪವಿತ್ರ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರ್ತಕ್ಕಂಥದ್ರ ಬೆನ್ನಲ್ಲೇ ಸಹಜವಾಗಿ ಅವರ ಮನೆಯಲ್ಲಿ ಕೂಡ ಕೇವಲ ಕೆಲಸಗಾರನ ಬಿಟ್ಟರೆ ಬೇರೆ ಯಾರೂ ಕೂಡ ಇಲ್ಲದೆ ಇರುವಂಥ ವಾತಾವರಣ ಇರ್ತಕ್ಕಂಥ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಪವಿತ್ರ ಅವರ ನಿವಾಸದಲ್ಲಿ ಎರಡು ಶ್ವಾನಗಳಿತ್ತು. ಸೊ ಅವುಗಳಿಗೆ ಏನಂತಂದರೆ ಸಹಾಯಕರಿಲ್ಲದೆ, ಸೊ ನೋಡ್ಕೊಳ್ಳೋರಿಲ್ದೇನೆ ಸಮಸ್ಯೆ ಎದುರಾಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಅವುಗಳನ್ನು ಈಗ ದರ್ಶನ್ ಅವರ ನಿವಾಸಕ್ಕೆ ಒಂದಿಷ್ಟು ಅನುಮತಿಗಳನ್ನು ಪಡೆದು ಏನೋದು B B M P procedure ಇರುತ್ತೋ ಅದನ್ನೆಲ್ಲವನ್ನು ಮುಗಿಸಿ ಶಿಫ್ಟ್ ಮಾಡುವಂಥ ಕೆಲಸ ಕೂಡ ಆಗಿದೆ. ಹರೀಶ್ ಅವರು ಅಂದರೆ ಈ ಘಟನೆ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ. ಅದು ಹೇಗಾಯಿತು ಏನೋ ಅನ್ನೋದನ್ನು ಅವ್ರನ್ನೇ ಮಾತಾಡ್ಸೋಣ. ಹರೀಶ್ ಅವರೇ, ಸಹಜವಾಗಿ ಅದೇ ನಿಮ್ಮ ಒಂದು ಆರ್ಗನೈಸೇಷನಿಂದ ಅದನ್ನು ಪವಿತ್ರ ಅವ್ರ ಮನೆಯಲ್ಲಿರುವಂತಹ ಶ್ವಾನಗಳನ್ನು ದರ್ಶನ್ ಅವ್ರ ಮನೆಗೆ ಶಿಫ್ಟ್ ಮಾಡಿರುವಂಥದ್ದು. ಸೊ ಯಾವಾಗಾಯಿತು, ಹೆಂಗೀಗ ಗಮನಕ್ಕೆ ಬಂತು, ಏನು ಪ್ರಾಬ್ಲಮ್ ಆಗ್ತಾ ಇತ್ತು ಅಲ್ಲಿ ಅಂತ?
ಸೊ ಈ ಥರ ಒಂದು ಟೂ ಮಂತ್ಸ್ ಬ್ಯಾಕ್ ನಮಗೆ ವಿಷಯ ಗೊತ್ತಾಯಿತು. ಈ ಥರ ನಾ ಪವಿತ್ರ ಗೌಡ ಅವರ ಸಾಕು ನಾಯಿಗಳಿಗೆ ಒಂಚೂರು ಕೇರ್ ಇಲ್ಲದೆ ಅಲ್ಲಿ ಕಟ್ಟಾಕಿ ಗೇಟ್ಗೆ ಗೇಟ್ ಹತ್ರ ಕಟ್ಟಾಕಿರ್ತಾರೆ ಅಂತ. ಮೇ ಬಿ ಅವ್ರು ಯಾರು ಬಂದು ಊಟ ಹಾಕಿ ಹೋಗ್ತಾ ಇದ್ರು ಏನೋ ಗೊತ್ತಿಲ್ಲ. ಆದರೆ ನಮಗೆ ಏನಂತ ಗೊತ್ತಾಯಿತು ಅಂದರೆ ಈ ಥರ ಅದಕ್ಕೆ ಬೇಕಾದ ಕೇರ್ ಅದು ಇಲ್ಲ, ಕೆಲವು ಅನಿಮಲ್ಸ್ ಇಲ್ಲ ಅಂತ ಹೇಳಿ ನಮಗೆ ವಿಷಯ ಗೊತ್ತಾಯಿತು. ಆಮೇಲೆ ನಾವು ಫೈನಲಿ ನಾವು ಚೆಕ್ ಮಾಡಿದ್ಮೇಲೆ ಬೇರೆ ಬೇರೆ ಇರುವಂಥ ಪೆಟ್ಸ್ ಅಲ್ಲಿ ಶಿಜ್ಜು ಇತ್ತು, ಪಕ್ಷಿಗಳಿದ್ವು, ಅವನ್ನೆಲ್ಲ ಅವ್ರ ಫ್ಯಾಮ್ಲಿ ಅವ್ರು ತೊಗೊಂಡೋಗಿದ್ದಾರೆ, ಕೇರ್ ಕೊಡ್ತಾ ಇದ್ದಾರೆ. ಬಟ್ ಎರಡು ಸಾಕು ನಾಯಿಗಳು ಮಾತ್ರ, ಒಂದು ಬಂದು Belgian Malinois and then French bulldog ಅಂತ. ಆ ಎರಡು ನಾಯಿಗಳಿಗೆ ಊಟ ನೀರು ಕೊಡಲಿಕ್ಕೆ ಪ್ಲಸ್ ಅದಕ್ಕೊಂದು ಶೆಲ್ಟರ್ ಕೊಡಲಿಕ್ಕೆ, ಎಕ್ಸಸೈಸ್ ಮಾಡಿಸ್ಲಿಕ್ಕೆ ಒಬ್ಬರು ಕೇರ್ ಟೇಕರ್ ಬೇಕಿತ್ತು. ಅದನ್ನು ಆರ್ ಆರ್ ನಗರ ಅನಿಮಲ್ ಆ್ಯಕ್ಟಿವಿಸ್ಟ್ ಮುಖಾಂತರ ಅದನ್ನು ದರ್ಶನ್ ಮನೆಯವ್ರಿಗೆ, ಅವ್ರ ಮನೆಯಲ್ಲಿ ಎಲ್ಲ ಪೆಟ್ಸ್ ಇದ್ದಾವೆ, ಅದಕ್ಕೆ ಕೇರ್ ಟೇಕರ್ಸ್ ಇದ್ದಾರೆ. ಸೊ ಎಲ್ಲ ಅಲ್ಲಿಗೆ ಶಿಫ್ಟ್ ಮಾಡಲಾಯಿತು with help of B B M P and animal husbandry.
Yes sir, ಈಗ ಸಹಜವಾಗಿ ನಿಮ್ಮ ಗಮನಕ್ಕೆ ಯಾವಾಗ ಈ ರೀತಿ ವಿಚಾರ ಬಂತು, ಸೊ ಅದನ್ನು ಫಸ್ಟು ಹೋಗಿ ಅದನ್ನೆಲ್ಲ ಹೆಂಗೆ ಅಂದರೆ ರೆಸ್ಕ್ಯೂ ಮಾಡುವಂಥದ್ದು ಮತ್ತು ಸೇವ್ ಮಾಡುವಂಥದ್ದು ಮತ್ತು ಗಮನಿಸುವಂಥದ್ದು, ಸೊ ಆ ಕೆಲಸಗಳಾಯಿತು, ಯಾವ ರೀತಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇತ್ತು ಅಂತ?
ಸೊ ನಮಗೆ ವಿಷಯ ಗೊತ್ತಾದ ನಂತರ ಇಲ್ಲಿ ಲೋಕಲ್ ಆ್ಯಕ್ಟಿವಿಸ್ಟು ಅವರೇ ಮೇಯ್ನಾಗೆ ಫೀಲ್ಡ್ ವರ್ಕ್ ಎಲ್ಲ ಮಾಡಿದ್ದು ಆ್ಯಂಡ್ ರೆಸ್ಕ್ಯೂ ಇನಿಷಿಯೇಟ್ ಮಾಡಿದ್ದು. ಸೊ ನಮ್ಗೆ ಈ ಥರ ವಿಷಯ ಗೊತ್ತಾದ ಮೇಲೆ ಅದನ್ನ ನಾವು ಇಮೇಲ್ ಮುಖಾಂತರ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಇಮೇಲ್ ಮುಖಾಂತರ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಪ್ಲಸ್ ಬೇರೆ ಡಿಪಾರ್ಟ್ಮೆಂಟ್ಸ್ನ ಇನ್ವಾಲ್ವ್ ಮಾಡಿಕೊಂಡು ಈ ರೆಸ್ಕ್ಯೂ ಪ್ರೋಸೆಸ್ನ ಇನಿಷಿಯೇಟ್ ಮಾಡಿದ್ದೀವಿ.
ಈಗ ಎರಡು ನಾಯಿಗಳನ್ನು ಮಾತ್ರ ದರ್ಶನ್ ಅವ್ರ ಮನೆಗೆ ಶಿಫ್ಟ್ ಮಾಡುವಂಥದ್ದ, ಮತ್ತೆ ಬೇರೆ ಬೇರೆ ಪಕ್ಷಿಗಳು ಕೂಡ ಇತ್ತು ಅಂತಂದ್ರೆ ಅದು ಹೇಗೆ ಅಂತ?
ಬೇರೆವೂ ಇದ್ವು, ಅವನ್ನ ಅವರ ರಿಲೇಟಿವ್ಸ್ ತಗೊಂಡೋಗಿದ್ದಾರೆ, ಅವ್ರು ನೋಡ್ಕೊತಾ ಇದ್ದಾರೆ.
ಅಂದ್ರೆ ಈ ರೀತಿ ಸಮಸ್ಯೆ ಬಂದಾಗ ನೀವು ಅದನ್ನ ಸೇವ್ ಮಾಡುವಂಥ ಪ್ರಯತ್ನದಲ್ಲಿ ಹೆಂಗೆಲ್ಲ ಕಾರ್ಯಾಚರಣೆ ಆಯಿತು? ಸೊ ಅನುಮತಿ ವಿಚಾರವಾಗಿ ಹೆಂಗೆಲ್ಲ ಪರ್ಮಿಷನ್ ತಗೊಂಡ್ರಿ? ಸೊ ಈಗ ಒಂದು ಮಾಹಿತಿ ಪ್ರಕಾರ ಅಂದ್ರೆ ವಿಜಯಲಕ್ಷ್ಮಿ ಅವ್ರ ಮನೇಲಿ ಇದೆಯಾ ಅಥವಾ ದರ್ಶನ್ ಅವ್ರ ಮನೇಲಿ ಇದೆಯಾ ಅನ್ನುವಂಥದ್ದು ಆ ಮಾಹಿತಿ.
ಈಗ ಪ್ರಸ್ತುತ ನಮ್ಮ ನಾವು ದರ್ಶನ್ ಅವ್ರ ಮನೆಗೆ ಶಿಫ್ಟ್ ಮಾಡಿದ್ದೀವಿ. ಯಾವ್ದು ಕೆಲವು ಲೀಗಲ್ ಲೀಗಲ್ ಪ್ರೊಸೀಜರ್ಸ್ ಅನ್ನೋದು ಇರ್ತವೆ. ಆ್ಯಂಡ್ ಪ್ಲಸ್ ಇದು ಕೇಸ್ ಆಗಿರೋದ್ರಿಂದ ಸ್ವಲ್ಪ ತೊಂದರೆ ಅನ್ನೋದು ಆಗುತ್ತೆ, ಪ್ರೊಸೀಜರ್ಸ್ನಲ್ಲಿ ಕ್ಲ್ಯಾಶ್ ಆಗ್ತವೆ. ಸೊ ಈಗ ಫಾರ್ ಎಕ್ಸಾಂಪಲ್ ನಾವು ಅದನ್ನ ಶಿಫ್ಟ್ ಮಾಡಿದ್ದೀವಿ ಸೇಫ್ ಜಾಗಕ್ಕೆ. ನಮ್ಮ ಕನ್ಸರ್ನ್ ಬರೀ ಅನಿಮಲ್ ಸೇಫ್ಟಿ ಮಾತ್ರ ಇತ್ತು. ಆದರೆ ಇದು ಆಮೇಲೆ ನಾವು ಶಿಫ್ಟ್ ಮಾಡಿದ್ಮೇಲೆ ಲಾಸ್ಟ್ ಇದರಲ್ಲಿ ಮೀಡಿಯಾ ಅಥವಾ ಮಾತಾಡಿದಾಗ ಆಮೇಲೆ ಕೆಲವು ಕಾಂಟ್ರವರ್ಸಿ ಕ್ರಿಯೇಟ್ ಆಯಿತು, ದಟ್ ಈ ಥರ ನಾಯಿಗಳು ಒಂದಾದವು, ಅವರು ದೂರ ಆದವು ಅಂತ, which is wrong. ನಾವು ನಾವು ಒಂದು ಸಂದೇಶ ಕೊಡೋದೇನು ಅಂದರೆ ನಮ್ಮ ಇನ್ ನಮ್ಮದು ಕನ್ಸರ್ನ್ ಬರೀ ಅನಿಮಲ್ಸ್ ಮಾತ್ರ ಅಷ್ಟೇ. ಸೊ ಬಟ್ ಈ ಥರ ಕಾಂಟ್ರವರ್ಸೀಸ್ಗೆ ನಾವು ಇಂಟ್ರೆಸ್ಟ್ ಇಲ್ಲ. ಆ್ಯಂಡ್ ಆ ಥರ ಕೆಲವು ಕಾಂಪ್ಲಿಕೇಶನ್ಸ್ ಆದ ಆದವು.